ಜೈರಾಜ್ ಅವರು ಈ ಉಯ್ಯಾಲೆ ಮೇಲೆ ನಿಂತ್ಕೊಂಡು ಹಿಂಗೆ ಉಯ್ಯಾಲೆ ಹಾಕೋರು, ಹಂಗ್ ಮೇಲೋಗಿ ಆ ಎಲೆಗಳನ್ನ ಕಿತ್ಕೊಂಬರೋದು.
ಹಾಂ ಹೌದು, ಬೈಟಕ್ ಬಸ್ಗೆ ಹೊಡೆದಂಗೆ ಹೊಡೆದ್ರೆ ಹೋಯ್ತಾ ಇರ್ತದೆ ಮೇಲೆ.
ಓ ಬಸ್ಕಿ ಹೊಡಿ ಹೆಂಗ್ ಹೊಡೋದು, ಅಲ್ಲಿ ಅಷ್ಟು ಹೈಟು ಹೋಗೋರು.
ಹೌದು,
ಏನ್ ಭಯ ಆಗ್ತಾರಲ್ವಾ? ನಮ್ಗೆ ಭಯ ಆಗ್ತಾರಲ್ಲ ಸರ್ ಒಂಚೂರು ಮುಂದೆ.
ಅವ್ರಿಗೆ ಭಯನೇ ಇಲ್ವ, ಇಷ್ಟೇ ಇಲ್ಲ ಅವ್ರಿಗೆ. ಆ ಟೈಮಲ್ಲಿ ಅವರು ಜೈರಾಜ್ ಅವರೇ ಕೈ ಹಾಕಿ ನಾಲ್ಕೈದು ಜನ ಸೇರಿ ರಥವನ್ನು ಎಳೆದು ಇಲ್ಲಿ ತಗೊಂಬಂದು ಇಲ್ಲಿ ಇದು ಮಾಡೋರು.
ಆ, ರಥವನ್ನ ಎಳೆಯೋರು. ಹಾ ಓ ಸಾಕಷ್ಟು.
ಕರಗ ಟೈಮಲ್ಲಿ ಅಷ್ಟೇ ಅವಾಯ್ಡ್ ಮಾಡ್ತಾಯಿದ್ರು.
ಹ್ಮ್
ಕರಗ ಅಂದರೆ ಅಷ್ಟು ಭಕ್ತಿ ಅವ್ರಿಗೆ.
ಡಾನ್ ಜೈರಾಜ್ ಅವರ ಮನೆ, ಅವ್ರ ಮನೆ ವಿಲ್ಸನ್ ಗಾರ್ಡನ್ ಅಲ್ಲಿ ಒಂದಿದೆ. ಅವರು ಹುಟ್ಟಿ ಬೆಳೆದ ಒಂದು ಮತ್ತೊಂದು ಮನೆ ಇದೆ. ಸೊ ಇದೇ ನೋಡಿ ಡಾನ್ ಜೈರಾಜ್ ಅವರ ಮನೆ. ಎಷ್ಟು ಜನ ಇದ್ರು ಇಲ್ಲಿ ಮನೆಯಲ್ಲಿ?
ಸುಮಾರು ಒಂದು ಹತ್ತು ಜನ ಸರ್ ಅವರು. ಫುಲ್ಲು ಫ್ಯಾಮ್ಲಿ ಫುಲ್ಲು ಎಲ್ಲ ಇಲ್ಲೇ ಇದ್ದಿದ್ದು.
ಹೇಗಿರ್ತಾ ಇದ್ರು ಅಂದ್ರೆ ಚಿಕ್ಕ ಹುಡುಗನಲ್ಲಿ?
ಚೆನ್ನಾಗಿ ಕ್ಲೋಸಾಗಿ ಆಟ ಆಡಿಕೊಂಡು ಚೆನ್ನಾಗಿ ಎಲ್ಲರ ಕಡೆ ಬೆರ್ಕೊಂಡು ಚೆನ್ನಾಗಿ ಚೆನ್ನಾಗಿದ್ದರು.
ಹ್ಮ್ ಮತ್ತೆ ಈ ಫೀಲ್ಡ್ಗೆ ಹೆಂಗ್ ಬಂದ್ರು ಸರ್?
ಈ ರೌಡಿಜಮ್ಮು ಅಂತ ಸುಮ್ಮನೆ ಪುಕಾರ ಮಾಡಿದ್ದು ಅಷ್ಟೇ ಅವರು.
ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಿ? ನಾವು ಈ ಹಿಂದೆ ಎರಡು ಎಪಿಸೋಡು ಡಾನ್ ಜೈರಾಜ್ ಬಗ್ಗೆ ಮಾಡಿದ್ವಿ. ಒಂದು ಅವರು ಲಾಲ್ಬಾಗ್ ಗೇಟ್ ಹತ್ರ ಮರ್ಡರ್ ಆಗಿದ್ದು, ಮತ್ತೆ ಮತ್ತೊಂದು ಅವರ ಸಮಾಧಿನ ತೋರಿಸಿದ್ವಿ. ನಾವಿವಾಗ ಮತ್ತೆ ಅವ್ರದ್ದೇ ಒಂದು ವಿಡಿಯೋನ ಮಾಡಕ್ಕೆ ಹೊರಟಿದೀವಿ. ನಾವ್ ಈ ಸರಿ ಮಾಡ್ತಾ ಇರೋದು ಅವರ ಮನೆ. ಅವ್ರ ಮನೆ ವಿಲ್ಸನ್ ಗಾರ್ಡನ್ ಅಲ್ಲಿ ಒಂದಿದೆ. ಬಟ್ ಅವರು ಹುಟ್ಟಿ ಬೆಳೆದ ಒಂದು ಮತ್ತೊಂದು ಮನೆ ಇದೆ, ಅದಿರೋದು ತಿಗಳರಪೇಟೆ. ತಿಗಳರಪೇಟೆ ನಿಮಗೆ ಗೊತ್ತಿರಬೇಕು, ಬ್ಯಾಂಗ್ಳೂರ್ನ ಹಾರ್ಟ್ ಆಫ್ the city ಅಲ್ಲಿರೋ ತಿಗಳರಪೇಟೆಯಲ್ಲಿ ಅವ್ರ ಮನೆ ಇರೋದು. ಸೊ ನಾನು ಇವತ್ತು ಆ ಮನೆ ಕರ್ಕೊಂಡು ಹೋಗ್ತೀನಿ. ಬಟ್ ಅದಕ್ಕೂ ಮುಂಚೆ ನಾನಿವಾಗ ಇರೋದು ಇದೇ ತಿಗಳರಪೇಟೆಯಲ್ಲಿರೋ ಧರ್ಮರಾಜ ಸ್ವಾಮಿ ದೇವಾಲಯದ ಎದುರುಗಡೆ. ಇಲ್ಲೂ ಸಹ ಜಯರಾಜ್ ಅವ್ರದ್ದು ಒಂದಷ್ಟು ಸಂಗತಿಗಳಿದೆ. ಆ, ಇಲ್ಲಿ ನೋಡ್ಬೋದು, ಇಲ್ಲೊಂದು ಉಯ್ಯಾಲೆ ಇದೆ ನೋಡಿ. ಈ ಉಯ್ಯಾಲೆ ಇದೆಯಲ್ಲ, ಈ ಉಯ್ಯಾಲೆಗೂ ಜಯರಾಜ್ ಅವ್ರಿಗೂ ಒಂದಷ್ಟು ಸಂಗತಿಗಳು ಮ್ಯಾಚ್ ಆಗುತ್ತೆ. ಅದೇನು ಅಂತ ಸರ್ ಬನ್ನಿ ಸರ್. ಇಲ್ಲಿ ಇವರು ರಾಮಮೂರ್ತಿ ಸರ್ ಅಂತ ನಮಗೆ ಒಂದು ಸ್ವಲ್ಪ ಒಂದು ಕಡೆಯಿಂದ ನಮಗೆ ಲಿಂಕ್ ಆಯಿತು. ಅದನ್ನು ನಾನು ಮುಂದಕ್ಕೆ ಹೇಳ್ತಾ ಹೋಗ್ತೀನಿ ಹೇಗೆ ಲಿಂಕ್ ಆಯಿತು ಅಂತೆಲ್ಲ. ಸೊ ಇವರು ಈ ಉಯ್ಯಾಲೆ ಬಗ್ಗೆ ಒಂದು ಹೇಳಿದ್ರು, ಅದನ್ನ ನಿಮಗೂ ನಾನು ಕೇಳಿಸ್ಬೇಕು ಅಂತ ಅನ್ನಿಸ್ತು. ಸರ್, ಏನು ಸರ್ ಈ ಉಯ್ಯಾಲೆಗೂ ಜಯರಾಜ್ಗೂ ಏನು ಸರ್ ಲಿಂಕ್?
ನಮ್ಮ ಕರಗದ ಟೈಮಲ್ಲಿ ಒಂದು ಹದಿನೈದು ದಿನ ಮೊದಲೇ ಇದನ್ನು ಓಪನ್ ಮಾಡ್ತಾರೆ.
ಏನು ಓಪನ್ ಮಾಡ್ತಾರೆ? ಇದು ಚೈನು, ಆ ಚೈನ್ ಇದೆಯಲ್ಲ ಸರ್ ಸ್ನೇಹಿತರೆ ನೋಡಿ, ಆ ಚೈನ್ ಇದೆಯಲ್ಲ, ಹಾ
ಚೈನು, ಆ ಚೈನ್ ಓಪನ್ ಮಾಡಿ ಅದಕ್ಕೆ ಒಂದು ಮಣೆ ಹಲಗೆ ಥರ ಹಾಕ್ತಾರೆ.
ಓಕೆ
ಅದ್ರ ಮೇಲೆ ನಿಂತ್ಕೊಂಡು ಹತ್ತು ಕಡೆ ಒಬ್ರು ಇತ್ತು ಕಡೆ ಒಬ್ಬರು ಬಸ್ಕಿ ಹೊಡೆದಂಗೆ ಆ ಹೈಟ್ಗೆ ಹೋಗಿ ಎಲೆಗಳು ಕಿತ್ಕೊಂಡು ಬರೋರು.
ಹಾ ಓ ಜಯರಾಜ್ ಅವರು ಈ ಉಯ್ಯಾಲೆ ಮೇಲೆ ನಿಂತ್ಕೊಂಡು ಹಿಂಗೆ ಉಯ್ಯಾಲೆ ಹಾಕೋರು, ಹಂಗ್ ಮೇಲೋಗಿ ಆ ಎಲೆಗಳನ್ನ ಕಿತ್ಕೊಂಬರೋದು.
ಹಾಂ ಹೌದು, ಬೈಟಕ್ ಬಸ್ಕಿ ಹೊಡೆದಂಗೆ ಹೊಡೆದ್ರೆ ಹೋಯ್ತಾ ಇರ್ತದೆ ಮೇಲೆ.
ಓ ಬಸ್ಕಿ ಹೊಡಿ ಹೆಂಗ್ ಹೊಡೋದು, ಅಲ್ಲಿ ಅಷ್ಟು ಹೈಟು ಹೋಗೋರು.
ಹೌದು,
ಏನ್ ಭಯ ಆಗ್ತಾರಲ್ವಾ? ನಮ್ಗೆ ಭಯ ಆಗ್ತಾರಲ್ಲ ಸರ್ ಒಂಚೂರು ಮೇಲೆ ಒಂದು.
ಅವ್ರಿಗೆ ಭಯ ಅನ್ನೋದೇ ಇಲ್ವ, ಇಷ್ಟೇ ಇಲ್ಲ ಅವ್ರಿಗೆ.
ಅಲ್ಲ, ಎಲೆ ಏನು ಕಿತ್ತಲ್ಲ ನೋಡಿ, ಅಷ್ಟು
ಹಾ
ಹಾಂ,
ಮೇಲಕ್ಕೆ ಹೋಗಿದ್ದೀನಿ ಅಂತ ಅವಾಗ ಖುಷಿ ಆಗ್ಬಿಡೋದು.
ಹಾ ಓಕೆ.
ಭಯ ಅನ್ನೋದೇ ಇಲ್ಲ ಅವ್ರ ಹಿಸ್ಟ್ರಿಯಲ್ಲಿ.
ಆ ಥರ ವ್ಯಕ್ತಿ ಅವರು.
ಓಕೆ,
ಇದು ತುಂಬ ಅವರು ಇಷ್ಟಪಡೋರು.
ಇದು ಈ ಆಟ ಅವ್ರಿಗೆ ತುಂಬಾ ಇಷ್ಟ ನೋಡಿದ್ರ ಅವ್ರು.
ಹಾಂ, ಇದು ತುಂಬ ಇಷ್ಟಪಡೋರು, ತುಂಬ ಇಷ್ಟ.
ಇದು ಈ ಉಯ್ಯಾಲೆ ಆಟ ಅವ್ರಿಗೆ ತುಂಬಾ ಇಷ್ಟ.
ಅದು ಶ್ರೀರಾಮಿ ದಿವಸ ಬಿಚ್ಚೋದು.
ಶ್ರೀರಾಮ್ ನವಮಿ ದಿನ ಬಿಡ್ಸ್ ಬಿಚ್ತಾರೆ.
ಹಾಂ,
ಆಮೇಲೆ ಹಸೆ ಕಲ್ಲು ದಿವಸ ಮುಚ್ಚಿಬಿಡೋದು, ಯಾಕೆ ಚಪ್ಪಳ ಹಾಕ್ತಾರೆ.
ಅದನ್ನ ಕಾಯ್ತಾ ಇರೋರು ಶ್ರೀರಾಮ ನವಮಿ ದಿನ ಇದನ್ನ ಬಿಚ್ಲಿ ಅಂತ ಕಾಯ್ತಾ ಇರೋರು.
ಕರಗ ಆ ಗರೀಬ್ ಆಟ ಪಕ್ಕದಲ್ಲೇ ಅವ್ರದ್ದು ತೇರಿದೆ, ದೊಡ್ಡ ತೇರು.
ಹಾ
ಅದು ತೊಗೊಂಬಂದು ನೋಡಿ ಇಲ್ಲಿ ನಿಲ್ಲಿಸ್ತಾರೆ. ಆ ಟೈಮಲ್ಲಿ ಅವರು ಜೈರಾಜ್ ಅವರೇ ಕೈ ಹಾಕಿ ನಾಲ್ಕೈದು ಜನ ಸೇರಿ ರಥವನ್ನು ಎಳೆದು ಇಲ್ಲಿ ತೊಗೊಂಬಂದು ಇಲ್ಲಿ ಇದು ಮಾಡೋರು.
ಹಾ ಹಾ ರಥವನ್ನ ಎಳೆಯೋರು. ಹಾ ಓ ಸಾಕಷ್ಟು.
ಕರಗ ಟೈಮಲ್ಲಿ ಅಷ್ಟೇ ಅವಾಯ್ಡ್ ಮಾಡ್ತಾಯಿದ್ರು.
ಹ್ಮ್
ಕರಗ ಅಂದರೆ ಅಷ್ಟು ಭಕ್ತಿ ಅವ್ರಿಗೆ.
ಓಕೆ,
ಪೊಲೀಸು ಕ ಅಷ್ಟು ಕಂಟ್ರೋಲ್ ಮಾಡ್ತಾ ಇರಲಿಲ್ಲ ಪಬ್ಲಿಕ್ನ, ಆ ಥರ ಕಂಟ್ರೋಲ್ ಮಾಡೋರು ಇದೇ ಲೈನಲ್ಲಿ.
ಇದೇ ಇದೇ ರಸ್ತೆಯಲ್ಲಿ ಕರ್ಗ ಹೋಗ್ತಾ ಇತ್ತು.
ಪಬ್ಲಿಕ್ ತುಂಬಿರೋ ಹತ್ತು ಕಡೆ ಹತ್ತು ಕಡೆ ಎರಡು ಕಡೆ ಜನ ಪಬ್ಲಿಕ್ ತುಂಬಿರ್ತಾರೆ.
ಹಾ, ಬಟ್ ಈ ಉಯ್ಯಾಲೆ ಮಾತ್ರ ಅವ್ರಿಗೆ ಸಖತ್ ಫೇವ್ರೇಟ್ ಚಿಕ್ಕ ಹುಡುಗರಲ್ಲಿ.
ಸರಿ, ತುಂಬಿದರೆ ಇದು ಇದು ತುಂಬ ಫೇವ್ರೇಟ್ ಅವ್ರಿಗೆ.
ನೀವೆಲ್ಲ ಬರ್ತಿದ್ರ ಅವ್ರ ಜೊತೆ ಆಟ ಆಡಕ್ಕೆ?
ಜೊತೆಯಲ್ಲಿ ಅಂದರೆ ನಾವು ನೋಡ್ತಾ ಇದ್ರಿ ಆವಾಗ ನೋಡ್ತಾ ಇದ್ರಿ.
ನೋಡ್ತಾ ಇದ್ರಿ ನೀವು ನಿಂತ್ಕೊಂಡು, ನಿಮಗ್ ಭಯ?
ಯಾಕ ನಮ್ಮ ವಯಸ್ಸು ಅವ್ರ ವಯಸ್ಸು ಹೆಚ್ಚು ಕಮ್ಮಿ.
ಹೌದು ಹೌದು, ಹಾಂ, ಹೆಚ್ಚು ಕಮ್ಮಿ ಆಮೇಲೆ ಅವರು ಬಿಟ್ಟಾದ್ಮೇಲೆ ಆಮೇಲೆ ನಾವು ಶುರು
ಆ ಭಯ ಅವರು ಆದ್ರೂ ದೊಡ್ಡವರೆಲ್ಲ ಇದ್ ಮಾಡೋರು.
ನಾವು
ಮಾಡ್ಕೊಂಡ್ರಿ.
ನೀವು ನೀವು ಆಡ್ತಾ ಇದ್ರಿ, ನೀವು ಆಡಿದೀರಾ?
ಹಾಂ ಹಾಂ, ನಾವು ಆಡಿದ್ವಿ.
ಮೇಲೆ ಬರ್ತಾ ಇರಲ್ಲ ಭಯ.
ಹಾಂ, ಅಷ್ಟು ಹೈಟ್
ಆ ಅಷ್ಟು ಇಟ್ಟಿಗೆ ಹೋಗ್ತಾ ಇದ್ರಾ?
ಇಲ್ಲ ಇಲ್ಲ ಇಲ್ಲ,
ಹೋಗ್ತಾ ಇರಲಿಲ್ಲ ನಾವು.
ಹಾ,
ಅಷ್ಟೇ ನೋಡ ಕಾಲು
ಹಾಂ ಹಾಂ
ನೀವ್ ಆ ಕಾರವ್ರಿಗೂ ಅಷ್ಟೇ.
ಅವರು
ಹಾಂ, ಸ್ವಲ್ಪ ದೂರ ಹೋಗಿ ಇದು ಇಷ್ಟು ದೂರ ಹೋಗೋದು ಹೈಟು, ಹಿಂಗೆ ಹಿಂಗೆ ಹೋಗೋದು.
ಹಾ ಹಾ ಓಕೆ ಓಕೆ. ಏನ್ ಬಾ ಫುಲ್ ಆ ಹೈಟ್ಗೆ ಹೋಗಿ ಮತ್ತೆ ಹೈಟಿಂದ ಮತ್ತೆ ಹೀಗೆ.
ಹಾಂ ಹೌದು, ಬಸ್ಕಿ ಬಸ್ಕಿ
ಹಿಂಗೆ ಹೊಡಿಬೇಕು, ಇಬ್ರು
ಹಾ
ಹೊಡೆದಂಗೆಲ್ಲ ಅದು ಫಾಸ್ಟಾಗಿ ಹೋಗೋದು ಮೇಲೆ ಕೆಳಗಡೆ ಎಲ್ಲ.
ಹೊಡಿಬೇಕು,
ಓಕೆ ಓಕೆ.
ಎಲ್ಲರಲ್ಲ ಹೊಡಿಬೇಕು. ಹಿಂಗ್ ಪಕ್ಷಿ
ಹಾ, ಹಿಂಗ್ ಬಗ್ಸಿ
ಜೈರಾಜ್
ಕೈಲಿ ಹಿಡ್ಕೊಂಡು ಕೈಲಿ
ಹೊಡೆದಾಗ ಉಯ್ಯಾಲೆ ಮೇಲ್ ಹೋಗೋದು.
ಜೈರಾಜ್ ಅವರು ಇಬ್ರು
ಹಿಡ್ಕೊಂಡು ಹಿಂಗೆ ಹೊಡಿಬೇಕು.
ಹಾ,
ಇಬ್ಬರು ಹತ್ತು ಕಡೆ ಹತ್ತು ಕಡೆ ಒಬ್ಬ ನಾವು ಹೊಡಿತಾ ಇದ್ದೀವಿ. ಅವರು ಒಬ್ಬರೇ ಸಿಂಗಲ್ಲೇ ಹೊಡಿತಾ ಇದ್ರು ಅವರು.
ಅವ್ರೊಬ್ರೇ. ಓಹೋ, ನೋಡೋದ್ರಲ್ಲ ಸ್ನೇಹಿತರೆ, ಈ ಉಯ್ಯಾಲೆ ಮತ್ತು ಜಯರಾಜ್ ಅವ್ರಿಗೆ ಇದು ಅವರ ಫೇವ್ರೇಟ್ ಆಟ ಇದು.
ಒಂದೇ ಕಲ್ಲು ತಾನೆ, ಪೀಸ್ ಕಲ್ಲಲ್ಲ, ಒಂದೇ ಕಲ್ಲು ಇದು. ಇದು ಇನ್ನೂ ಹತ್ತಡಿ ಒಳಗಡೆ ಹೋಗಿದೆ ಕಲ್ಲು,
ಆ ಒಂದೇ.
ಹ್ಞೂ,
ಓ, ಇದು ಮತ್ತೆ ಹತ್ತಡಿ ಒಳಗಡೆ ಇದೆ.
ಒಂದೇ ಕಲ್ಲು ನೋಡಿ.
ಒಳಗಡೆ ಇದೆ.
ಕಲ್ಲು ಯಾರು ಎಲ್ಲಿಲ್ಲ,
ಅದು ಅದೊಂದು ಕಲ್ಲು ಇದೊಂದು ಕಲ್ಲಲ್ವಾ?
ಹೌದು ಹೌದು, ಮೇಲ್ಗಡೆ.
ಅದೇನೆ. ಹ್ಮ್.
ಪೀಸ್ ಪೀಸ್ ಕಲ್ಲಲ್ಲ ಅದು, ಒಂದೇ ಕಲ್ಲು.
ಹಾಂ.
ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದು ಈಗಿನ ಕ ಇದರಿಂದ ಕತೆ. ಸೊ ನೆಕ್ಸ್ಟ್ ನಾ ಇವಾಗ ನಾವು ಅವ್ರ ಮನೆಗೆ ಹೋಗೋಣ. ಅವ್ರ ಮನೆ ಎಲ್ಲಿದೆ, ತಿಗಳರಪೇಟೆಯಲ್ಲಿ ಅವ್ರ ಮನೆ ಎಲ್ಲಿತ್ತು, ಹೇಗಿದೆ ಅನ್ನೋದನ್ನ ನಾನು ತೋರಿಸ್ತೀನಿ ಬನ್ನಿ. ಸೊ ನೋಡಿದ್ರಲ್ಲ, ನಾವು ಇವಾಗ ತಾನೇ ಧರ್ಮರಾಯ ಸ್ವಾಮಿ ದೇವಸ್ಥಾನದಿಂದ ಬಂದು ಅಲ್ಲಿಂದ ನೂರು ಮೀಟ್ರ್ ನಾವು ಇಲ್ಲಿ ಬಂದಿದ್ದೀವಿ. ಈಗ ನಾವಿವ ನಾವಿವಾಗ ಇರೋದು ಅಣ್ಣಯ್ಯಪ್ಪ ಮುಖ್ಯ ರಸ್ತೆಯಲ್ಲಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಮುಂದೆಗಡೆ ಹೋದ್ರೆ ಅಣ್ಣಯ್ಯಪ್ಪ ಗರಡಿ ಇದೆ. ಸೊ ಆ ಗರಡಿ ಬಗ್ಗೆನೂ ನಾನು ನಿಮಗೆ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾನು ಇವತ್ತು ನಿಮಗೆ ಜಯರಾಜ್ ಅವ್ರ ಮನೆಯನ್ನ ತೋರ್ಸಕ್ ಬಂದಿದ್ದೀನಿ. ಸೊ ಬನ್ನಿ ಅಲ್ಲೇ ಹೋಗೋಣ. ನೋಡಿ ಇಲ್ಲಿ ನೋಡ್ಬೋದು, ಇಲ್ಲಿ ಯರ್ರಪ್ಪ ಗೌಡ ಲೇನ್ ಅಂತ ಇದೆ. ಸೊ ಇದೇ ಲೇನಲ್ಲಿ ಒಳಗಡೆ ಹೋಗ್ಬೇಕು. ಒಳಗಡೆ ಹೋದ್ರೆ ಅವರು ಹುಟ್ಟಿ ಬೆಳೆದ ಮನೆ ಇದೆ. ಅರವತ್ತು ವರ್ಷ ಎಪ್ಪತ್ತು ವರ್ಷದ ಹಿಂದೆದು ಅವರು ಹುಟ್ಟಿ ಬೆಳೆದ ಮನೆ ಇದೆ. ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಸೊ ಇದೇ ನೋಡಿ ಡಾನ್ ಜೈರಾಜ್ ಅವರ ಮನೆ. ಅವರು ನಂತರ ಹೋಗಿದ್ದು ವಿಲ್ಸನ್ ಗಾರ್ಡನ್ ಮನೆಗೆ. ಬಟ್ ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಮನೆಯಲ್ಲಿ. ಇವತ್ತು ನೋಡ್ಬೋದು ಅವರು ಬೆಳೆದಿದ್ದ ಮನೆ ಹೇಗಿದೆ ಅಂತ. ಈಗ ಅವರಿಲ್ಲ, ಬೀಗ ಹಾಕಿದೆ. ಇಲ್ಲಿ ಯಾರೋ ಮತ್ತೆ ಬೇರೆ ಯಾರೋ ವಾಸ ಮಾಡ್ತಾ ಇದ್ದಾರೆ. ಅವ್ರ ಬಾಡಿಗೆ ಮನೆಯವರು ಊರಿಗೇನೋ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈಗ ಒಳಗಡೆ ಹೋಗೋದಕ್ಕಾಗೋದಿಲ್ಲ. ಸೊ ಇಲ್ಲಿ ಪಕ್ಕದ ಮನೆಯವ್ರನ್ನ ನಾನು ವಿಚಾರಿಸ್ತೀನಿ ಹೇಗಿದ್ದಾರೆ. ಬಟ್ ಇದು ಅವ್ರು ಹುಟ್ಟು ಮೇ ಬೆಳೆದ ಮನೆ ನೋಡ್ಬೋದು. ಮೇಲ್ಗಡೆ ಒಂದು ಫ್ಲೋರ್ ಇದೆ. ಸೊ ಇದು ನೋಡ್ಬೋದು, ಅವರು ಹುಟ್ಟು ಬೆಳೆದಾಗ ಯಾವ ಮನೇಲಿ ಇದ್ರು ಅಂದ್ರೆ thirty three by nine feet. ಎಷ್ಟು ಚಿಕ್ಕ ಮನೆ ನೋಡಿ. ಇಷ್ಟರಲ್ಲೇ ಅವರ ಅಕ್ಕ ತಂಗಿರು ಮತ್ತೆ ಅಣ್ಣ ತಮ್ಮದಿರು ನೋಡೋಣ ಅವ್ರ ಮನೇಲೆಲ್ಲ ಹೇಗಿದ್ರು ಮತ್ತೆ ಅಕ್ಕಪಕ್ಕ ಮನೆಯವ್ರನ್ನೂ ನಾನು ಕೇಳ್ತೀನಿ.
ಎಲ್ಲ
ಸೊ ಇಷ್ಟು ಚಿಕ್ಕ ಮನೆಯಲ್ಲಿ ಅವ್ರು ವಾಸ ಮಾಡಿದ್ದು. ನಂತರ ವಿಲ್ಸನ್ ಗಾರ್ಡನ್ ಮನೆ ದೊಡ್ಡ ಮನೆಗೆ ಅವ್ರು ಶಿಫ್ಟ್ ಆಗ್ತಾರೆ. ಯಾವಾಗ ಶಿಫ್ಟ್ ಆಗ್ತಾರೆ ಅದನ್ನೆಲ್ಲ ನಾನು ವಿಚಾರಿಸ್ತಾ ಹೋಗ್ತೀನಿ ಅಕ್ಕಪಕ್ಕ ಮನೆಯವ್ರ ಹತ್ರ. ಸೊ ಬನ್ನಿ ಇಲ್ಲೇ ಸರ್, ನೀವು ಅವರ ಮನೆ ಪಕ್ಕದವ್ರೇನಾ?
ಮನೆ ಇದೆ ಸರ್, ಇಲ್ಲಿ ಪಕ್ಕದ ಇದೆ, ಇದೇ ಮನೆ ನಮ್ಮದು.
ನಿಮ್ಮ ಮನೆ ಎಲ್ಲಿರೋದು ಸರ್? ಇದೇ ಮನೆನಾ ನಿಮ್ಮದು? ಓಕೆ. ನೀವು ಅವರು ಅಂದರೆ ನೀವೆಲ್ಲ ಒಟ್ಟಿಗೆ ಆಡಿ ಬೆಳೆದವರ?
ಹ್ಞೂ, ಎಲ್ಲ ತಂಗಿರು ತಮ್ಮಂದಿರು ಎಲ್ಲ ನಾವು ಒಟ್ಟಿಗೆ ಆಡಿ ಬೆಳೆದಿರೋರು ಎಲ್ಲ ಗೋಲಿಗಳು ಆಡಿ.
ಎಷ್ಟನೇ ಇಸ್ವಿ ಸರ್ ಅವರು ಹುಟ್ಟಿದ್ದು?
ನಮ್ಮದು ಡೇಟ್ ಆಫ್ ಬರ್ತು ಐವತ್ತೆಂಟು, ಅಂದರೆ ಹತ್ತು ವರ್ಷ ಅಂದರೆ ಅಲ್ಲಿಗೆ ಫಾರ್ಟಿ ಏಯ್ಟ್ ಇರಬೇಕು ಅವ್ರದ್ದು.
ಹಾಂ, ಅವ್ರು Forty five forty seven ಅವ್ರದ್ದು, ಫಾರ್ಟಿ ಸೆವೆನ್ ಅವ್ರದ್ದು.
forty ಫಾರ್ಟಿ ಸೆವೆನ್ನು
ಓಕೆ, ನಿಮಗೂ ಅವ್ರಿಗೂ ಹತ್ತು ವರ್ಷ ಡಿಫ್ರೆನ್ಸ್ ಇದೆ.
ಹತ್ತು ಒಂಬತ್ತು ವರ್ಷ ಡಿಫ್ ಡಿಫ್ರೆನ್ಸ್.
ಒಟ್ಟಿಗೆ ಆಡಿ ಬೆಳೀತಾ ಇದ್ರಾ? ಅಂದರೆ ಒಟ್ಟಿಗೆ ಆಡಿ ಬೆಳೆದಿದ್ದ ನೀವೆಲ್ಲ?
ಹೌದು ಸರ್, ಎಲ್ಲ ಜೊತೆಯಲ್ಲಿ.
ಹಾಂ, ಎಷ್ಟು ಜನ ಇದ್ರು ಇಲ್ಲಿ ಮನೇಲಿ
ಅಂದರೆ ಸುಮಾರು ಒಂದು ಹತ್ತು ಜನ ಸರ್ ಅವರು ಆವಾಗ.
ಅವಾಗ? ಹತ್ತು ಜನ
ಫುಲ್ಲು ಫ್ಯಾಮ್ಲಿ ಫುಲ್ಲು ಎಲ್ಲ ಇಲ್ಲೇ ಇದ್ದಿದ್ದು.
ಇಲ್ಲೇ ಇದ್ದಿದ್ದು.
ಹ್ಞೂ,
ಹ್ಮ್, ಹೇಗಿರ್ತಾ ಇದ್ರು ಅಂದ್ರೆ ಚಿಕ್ಕ ಹುಡುಗನಲ್ಲಿ?
ಅವರು ಚೆನ್ನಾಗಿ ಕ್ಲೋಸಾಗಿ ಆಟ ಆಡಿಕೊಂಡು ಚೆನ್ನಾಗಿ ಎಲ್ಲರ ಕಡೆ ಬೆರ್ಕೊಂಡು ಚೆನ್ನಾಗಿ ಚೆನ್ನಾಗಿದ್ದರು.
ಹ್ಮ್,
ಅಂದರೆ ಅಂಥದ್ದೇನು ಇದಿಲ್ಲ.
ಮತ್ತೆ ಈ ಫೀಲ್ಡ್ಗೆ ಹೆಂಗ್ ಬಂದ್ರು ಸರ್?
ಈ ರೌಡಿಜಮ್ಮು ಅಂತ ಸುಮ್ಮನೆ ಪುಕಾರ ಮಾಡಿದ್ದು ಅಷ್ಟೇ ಅವರು.
ಸರ್ ಹೇಳಿ, ಹೇಗೆ ಡಾನ್ ಜೈರಾಜ್ ಅವ್ರದ್ದು ನಿಮ್ದು?
ಫಸ್ಟು ನಮ್ಮ ಜಯರಾಜು ಅವರು ಹತ್ತು ಕಡೆ ಪಕ್ಕದ ಏರಿಯಾದಲ್ಲಿ ಇದ್ದರು ಅವರು.
ಹ್ಮ್ ಹ್ಮ್
ಆವಾಗ ಬರೋವಾಗ ಚಿಕ್ಕ ಹುಡುಗ ಅವರು. ಅವಾಗ ಬಂದು ಇಲ್ಲಿ ನಮ್ಮ ದೊಡ್ಡಪ್ಪವ್ರ ಮನೆಯೇ ಅದು. ಅಲ್ಲಿ ಬಂದು ಬಾಡಿಗೆಗೆ ಎಲ್ಲ ಒಂದು ಹತ್ತು ಜನ ಫ್ಯಾಮ್ಲಿ ಫುಲ್ಲು ಅವರು.
ಅವ್ರ ಬಾಡಿಗೆ ಮನೆಯಲ್ಲ ಇದ್ದಿದ್ದು?
ಫಸ್ಟು ಅಲ್ಲೆಲ್ಲ ಫಸ್ಟು ಬಾಡಿಗೆ ಮನೆಗೆ ಇದ್ದಿದ್ದು ಅವರು.
ಹ್ಮ್
ಬಾಡಿಗೆ ಮನೆಗಿದ್ದು ಆಮೇಲೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಆದರು. ನಮ್ಮ ದೊಡ್ಡಪ್ಪ ಗಾಣಗಿರಿಪೇಟೆ ಬರುತ್ತೆ ಏರಿಯಾ ಅದು, ಅಲ್ಲಿದ್ದರು.
ಹ್ಮ್ ಮೊದ್ಲೆಲ್ಲಿ ಇದ್ದಿದ್ದವರು? ಓಕೆ.
ಆಮೇಲೆ ನಾನು ಸಣ್ಣ ಹುಡುಗ ಇಲ್ಲಿ ಬಂದವಾಗ ಅವರು ಸಣ್ಣ ಹುಡುಗರು ಜಯರಾಜ್ ಅವರು. ಆರು ವರ್ಷ ಏಳು ವರ್ಷ ಸರ್ ನಮಗೆ ಅವಾಗಿಂದ ನಮ್ಗೆ ಚೆನ್ನಾಗಿ ಗೊತ್ತು.
ಹ್ಮ್
ಅವ್ರಿಗೆ ಒಂದು ಹದಿನೈದು ಇರಬೇಕೇನೋ ಏಜ್ ಅವಾಗ ಜಯರಾಜ್ ಅವರಿಗೆ. ಆವಾಗ ಚೆನ್ನಾಗಿ ಸ್ಕೂಲ್ಗೆಲ್ಲ ಹೋಗ್ತಾಯಿದ್ರು ಬರ್ತಾಯಿದ್ರು, ಗೌರ್ಮೆಂಟ್ ಸ್ಕೂಲಿಗೆಲ್ಲ ಹೋಗ್ತಾಯಿದ್ರು. ಅವ್ರ ತಂಗಿದಿರು, ಅವ್ರ ಅಣ್ಣಂದಿರು ಅಣ್ಣಂದಿರು ಎಲ್ಲರೂ.
ಯಾವ ಸ್ಕೂಲ್ ಸರ್ ಅವ್ರು ಓದಿದ್ದು?
ಇಲ್ಲೇ ಸರ್, ಗೌರ್ಮೆಂಟ್ ಸ್ಕೂಲ್ ಅಂದ್ಬಿಟ್ಟು ಇಲ್ಲಿ ಇಲ್ಲಿದೆ ಅಲ್ಲಿ ಪಕ್ಕದಲ್ಲಿ.
ಇಲ್ಲಿಂದ ಎಷ್ಟು ದೂರ?
ಸ್ವಲ್ಪ ದೂರನೇ ಸರ್.
ಓಕೆ. ಹ್ಮ್.
ಅಲ್ಲೇ ಓದಿದ್ದು. ಆಮೇಲೆ ಅವರು ಸೆವೆಂತ ಸಿಕ್ಸ್ತ ಏನೋ ಅಷ್ಟೇ ಓದಿದ್ದವರು. ಆಮೇಲೆ ಬಿಟ್ಬಿಟ್ರು ಅವರು. ದೊಡ್ಡವ್ರ ಹೆಸರು ಮಾದೇವ ಅಂದ್ಬಿಟ್ಟು, ಎರಡನೇವ್ರು ಬಂದ್ಬಿಟ್ಟು ಜಯದೇವ ಜಯದೇವ ಅಂದ್ಬಿಟ್ಟು.
ಇವರು ಜಯರಾಜ್.
ಇವರು ಜಯರಾಜ್ ಮೂರನೇವರು.
ಹ್ಮ್
ಜಯರಾಜ್ ಆದಮೇಲೆ ಒಬ್ಬ ಮನ ಮನೋ ಅಂದ್ಬಿಟ್ಟು ಮನೋಹರು, ಅವನಿಗೆ ಬಾಯಿ ಮಾತು ಬರಲ್ಲ.
ಹ್ಮ್
ಅವನು ಚಿಕ್ಕವನು ರಮೇಶ, ರಮೇಶನ ಚಿಕ್ಕವನು ಉಮೇಶ.
ಹ್ಮ್
ಎಲ್ಲರೂ ಇದ್ದಾರೆ ಅವರು. ಓಕೆ,
ಎಲ್ಲ ಒಟ್ನಲ್ಲಿ ಟೋಟಲ್ ಹತ್ತು ಜನ.
ಹೌದು.
ಆ, ಹೇಗಿದ್ರು ಅಂದ್ರೆ ಇಲ್ಲೆಲ್ಲ ಅಕ್ಕಪಕ್ಕ ಹುಡುಗರ ಜೊತೆ ಎಲ್ಲ, ನಿಮ್ಗಳ ಜೊತೆ ಎಲ್ಲ ಏನ್ ಕ್ರಿಕೆಟ್ ಆಡ್ತಾ ಇದ್ರೆ, ಯಾವ ಆಟ ಆಡ್ತಾ ಇದ್ರು ಎಲ್ಲ?
ಇಲ್ಲಿ ಗೋಲಿ ಆಟ ಅಂತೆ, ಬಂಗ್ರ ಅಂತೆ, ಚಿಲ್ಲಿ ದಾಂಡ್ಲು ಎಲ್ಲ ನಾವು ಒಟ್ಟಾಗಿ ನೋಡ್ತಾ ಇದ್ದೀವಿ ನಾವು.
ಹಾ, ಅವರು ಆಡೋರು ಎಲ್ಲ, ನೀವೆಲ್ಲ ಒಟ್ಟಿಗೆ ಆಡ್ತಾ ಇದ್ರಿ? ಅವ್ರು ಆಡೋರು.
ನಮಗಿಂತ ಸೀನಿಯರ್ ಅಲ್ವಾ, ಒಟ್ನಲ್ಲಿ ನಮ್ಮನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು
ಹಾ. ಹಾ.
ಇದು ಮಾಡ್ತಾಯಿದ್ರು. ಅಂಥ ಒಳ್ಳೆಯ ವ್ಯಕ್ತಿ ಅವರು. ಆಮೇಲೆ ಅವಾಗ ಏನು ಮಾಡಿದ್ರು, ಸುಮ್ಮನೆ ಫ್ರೆಂಡ್ಶಿಪ್ ಇದರಲ್ಲಿ ಓಡಾಡಿಕೊಂಡು ಮಾಡಾಡಿಕೊಂಡು ಏನು ಕೆಲಸಕ್ಕೇನು ಹೋಗ್ತಾ ಇರಲಿಲ್ಲ ಅಲ್ಲಿಂದ ಬಂದಮೇಲೆ. ಆಮೇಲೆ ನಮ್ಮದು ಹತ್ತು ಕಡೆ ನಾಗರಪೇಟೆಯಲ್ಲಿ ಒಂದು ಕ್ಯಾರಮ್ ಕ್ಲಬ್ಬು ಸೈಕಲ್ ಶಾಪ್ ನಮ್ಮ ತಂದೆ ಓಪನ್ ಮಾಡಿದರು. ಸುಮ್ಮನೆ ಅಲ್ಲೆಲ್ಲ ಬಂದು ಒಳಗೆಲ್ಲ ಬರೋರು, ನೋಡ್ಕೊಂಡು ಹೋಗೋರು. ಅವ್ರ ಅಣ್ಣಂದಿರು ಒಬ್ಬರು ಜಯದೇವ ಅಂದ್ಬಿಟ್ಟು ಅವರು ಬರೋರು ಕ್ಯಾರಮ್ ಕ್ಲಬ್ಗೆ, ಅವರು ಆಡ್ತಾಯಿದ್ರು. ಸರಿ, ಇವರು ಆಡ್ ಆಡ್ತಾ ಇರಲಿಲ್ಲ, ಸುಮ್ಮನೆ ಬಂದು ನೋಡ್ಕೊಂಡು ಹೋಗೋರು ಅಷ್ಟೇ. ಅವಾಗ ಏನು ಮಾಡಿದ್ರು, ಇಲ್ಲಿ ಆಫೀಸ್ ಓಪನ್ ಮಾಡಿಬಿಟ್ಟು, ಅಂದರೆ ಸಣ್ಣ ತುಂಬ ಜನ ಬ್ಯಾ ಸುಮ್ಮ ಸುಮ್ಮನೆ ಸುಳ್ಳು ಪಳ್ಳು ಹೇಳ್ತಾರೆ, ಅವನು ರೌಡಿಸಮ್ಮು ಹಂಗೆ ಅದು ಮಾಡ್ದ ಇದು ಮಾಡ್ದ, ಅದೆಲ್ಲ ಸುಳ್ಳು ಸರ್. ಏನು ತುಂಬ ಒಳ್ಳೆಯ ವ್ಯಕ್ತಿ. ಬಡವರು ಬಗ್ಗರಿಗೆಲ್ಲ ಎಷ್ಟೋ ಜನ ಮಾರ್ವಾಡಿ ಅಂಗಡಿಗಳಿಗೆ ತೊಗೊಂಡೋಗಿ ಮಡ್ಬಿಡೋರು ಹೊಟ್ಟೆಪಾಡಿಗೆ. ಆಮೇಲೆ ಏನು ಮಾಡೋರು, ಇವರು ಹೋಗಿ ಹೋಗ್ಬಿಟ್ಟು ಬಿಲ್ ಸಮೇತ ತೊಗೊಂಬಂದು ಅವ್ರೇನು ದುಡ್ಡು ಗಿಡ್ಡು ಏನೂ ಕೇಳ್ತಾ ಇರಲಿಲ್ಲ. ಸರಿ, ಎಲ್ಲ ಹಂಗೆ ಅದೆಲ್ಲ ಬಿಲ್ಲೆಲ್ಲ ತೊಗೊಂಡು ಅವರಿಗೆಲ್ಲ ಬಡವ್ರು ಏನೇನು ತಾಳಿ ಆಗಲಿ, ಒಡವೆಗಳಾಗಲಿ, ಸ್ಟೀಲ್ ಸಾಮಾನು, ಹಿತ್ತಾಳೆ ಸಾಮಾನು ಎಲ್ಲ ಮಡ್ಬಿಡೋರಲ್ಲ, ಎಲ್ಲ ಬಿಡಿಸಿ ಫ್ರೀಯಾಗೆ ಕೊಡ್ತಾಯಿದ್ರು. ಅದು ಅಂಥ ಒಳ್ಳೆಯ ವ್ಯಕ್ತಿ ಅವರು. ಏನು
ಫಸ್ಟ್ ಕೇಸ್ ಯಾವ್ದು ಸರ್? ಅಂದ್ರೆ ಯಾವಾಗ ಆಗಿದ್ದು, ಏನಕ್ಕೆ ಆಗಿದ್ದು ಅಂತ?
ನಾವು ನೋಡ್ದಂಗೆ ಅಲ್ಲಿ ಸುಮ್ಮ ಸುಮ್ಮನೆ ಆದ್ರೂ ಏನೋ ದೊಡ್ಡ ರೌಡಿನ ನೀನು ಹಂಗೆ ಹಿಂಗೆ ಅಂದ್ಬಿಟ್ಟು ಜಗಳಕ್ಕೆ ಬರೋರು.
ಯಾರು?
ಅವ್ರು ಯಾರಂತ ಗೊತ್ತಿಲ್ಲ ಹೆಸರು.
ಹಾ.
ಆವಾಗ ಇವರು ಹೊಡೆದ್ಬಿಡೋರು.
ಎಷ್ಟು ಏಜ್ ಇದ್ರು ಅವಾಗ ಇವರು?
ಆವಾಗೊಂದು ಹದಿನೇಳು ಹದಿನೆಂಟು ವರ್ಷ ಅವ್ರಿಗೆ.
ಹದಿನೇಳು ಹದಿನೆಂಟು ವರ್ಷಕ್ಕೆ ಫಸ್ಟ್ ಕೇಸ್ ಆಗೋದು ಅವ್ರ ಮೇಲೆ.
ಹೌದು ಹೌದು.